ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಯಾವುದೇ ಗಾಡಿಗಳನ್ನ ಮಾರಾಟ ತಂದಿಲ್ಲ. ವಿಶೇಷವಾಗಿ ಒಂದಿಷ್ಟು ಮಾತುಗಳನ್ನ ಅಂದ್ರೆ ನಮ್ಮ ಚಾನಲ್ನಿಂದ ಯಾವ ರೀತಿ ನಾವು ಗಾಡಿ ನಿಮ್ಮ ಮಾರಾಟ ಮಾಡ್ತೀವಿ, ಬೇಕಾದವರಿಗೆ ನಮ್ಮ ಚಾನಲಿಂದ ಯಾವ ರೀತಿ ಸಿಗ್ತಾವೋ ಅದನ್ನೆಲ್ಲ ಒಂದು ಸಂ ಸವಿವರವಾಗಿ ಹೇಳಬೇಕಂತ ಮಾಡಿದ್ದೀನಿ. ಹೇಗಪ್ಪ ಅಂದ್ರೆ, ನೀವು ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಅದು ಯಾವ ರೀತಿ ಅಂದ್ರೆ, ನಮ್ಮ ವಾಟ್ಸಪ್ ನಂಬರ್ ನೀವು ಫೋಟೋ ಸೆಂಡ್ ಮಾಡಿಬಿಟ್ರೆ ನಾವು ವಿಡಿಯೋಗಳು ಸೆಂಡ್ ಮಾಡ್ತೀವಿ. ಹಲವಾರು ಜನರು ನೋಡ್ತಿರ್ತಾರೆ, ತಗೊಳ್ಳೋರು ಕೂಡ ನೋಡ್ತಿರ್ತಾರೆ, ಮಾರೋರು ಕೂಡ ನೋಡ್ತಿರ್ತಾರೆ ನಮ್ಮ ಚಾನಲಿಂದ. ಇದರಿಂದ ಏನು ನಿಮಗೆ ಲಾಭ ಆಗುತ್ತಪ್ಪ ಅಂದ್ರೆ, ಯಾವುದೇ ಏಜೆಂಟ್ರಿಲ್ಲದೆ, ಯಾವುದೇ ದಲ್ಲಾಳಿಗಳಿಲ್ಲದೆ ನೇರವಾಗಿ ನೀವು ಗ್ರಾಹಕರ ಜೊತೆ ವ್ಯವಹಾರ ಮಾಡೋದರಿಂದ ನಿಮ್ಗೆ ಹೆಚ್ಚಿನ ಲಾಭ ಕೂಡ ಸಿಗುತ್ತೆ. ಯಾರಿಗೂ ಕೂಡ ನೀವು ಕಮಿಷನ್ ಕೊಡೋ ಅವಶ್ಯಕತೆಯೂ ಇಲ್ಲ. ಅದಕ್ಕೋಸ್ಕರ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಮುಖಾಂತರ ಮಾರೋದ್ರಿಂದ ತುಂಬ ನಿಮಗೂ ಕೂಡ ಉಪಯುಕ್ತ ಆಗುತ್ತಂತ ಹೇಳ್ತೀನಿ. ಮತ್ತೊಂದು ವಿಷಯ ಏನಪ್ಪ ಅಂದ್ರೆ, ಆನ್ಲೈನ್ ಅಷ್ಟೇ ಎಷ್ಟು ಉಪಯುಕ್ತ ಆಗುತ್ತೆ ಅಷ್ಟೇ ಡೇಂಜರಸ್ ಕೂಡ ಇರುತ್ತೆ. ಇದರ ಆನ್ಲೈನ್ ಮುಖಾಂತರ ವಂಚನೆಗಳು ಕೂಡ ಸಾಕಷ್ಟು ನಡೀತಾ ಇರ್ತವೆ. ಅದಕ್ಕೋಸ್ಕರ ಯಾರೂ ಕೂಡ ಫೋನ್ಪೇ ಮಾಡೋದಾಗಲಿ, ಅಡ್ವಾನ್ಸ್ ಕೊಡೋದಾಗಲಿ, ಈ ಥರ ಕೆಲಸಗಳನ್ನ ಮಾಡೋಕೆ ಹೋಗಬೇಡಿ. ನಿಮಗೆ ಗಾಡಿ ಇಷ್ಟ ಆಗಿತ್ತಂದ್ರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ತೊಗೊಳ್ಳಿ. ಜೈ ಜವಾನ್ ಜೈ ಕಿಸಾನ್ ಚಾನೆಲ್ ಇವಾಗ ಒಂದು ಎರಡು ವರ್ಷ ಆಯ್ತು. ಎರಡು ವರ್ಷದಾಗ ನಾವು ಒಂದು ವರ್ಷ ಅಂದರೆ ಒಂದು ಒಂದೂವರೆ ವರ್ಷ ಮಾತ್ರ ನಡೆಸಿದ್ವಿ. ನಡಕ್ಕೆ ಗ್ಯಾಪ್ ಇತ್ತು. ನಮ್ಮ ಚಾನೆಲ್ ಕೂಡ ತುಂಬ ಜನ ಕಾಲ್ ಮಾಡಿದ್ದಾರೆ, ಅಟೆಂಡ್ ಮಾಡೋಕೆ ಆಗಿರಲಿಲ್ಲ. ಇವಾಗ ಮತ್ತೆ ಫಿಫ್ಟೀನ್ ಡೇ ಆಯಿತು. ಡೈಲಿ ವಿಡಿಯೋಗಳು ಬರ್ತಾ ಇರ್ತಾವೆ, ನೀವು ನೋಡ್ತಾ ಇರ್ತೀರ. ಓನರ್ ನಂಬರ್ ಇರುತ್ತೆ, ಓನರ್ ಜೊತೆ ನೇರವಾಗಿನೇ ಮಾತಾಡ್ಬೋದು. ಇಲ್ಲಿ ಯಾರೂ ಕೂಡ ದಲ್ಲಾಳಿಗಳಿರಲ್ಲ. ಎಲ್ಲರೂ ಏಜೆಂಟ್ರು ಅದೇ ಥರ ಇರ್ತಾರೆ ಅಂತ ಏನಲ್ಲ. ಸುಮಾರು ಜನ ಒಳ್ಳೆಯವರು ನಮ್ಮ ಚಾನಲಲ್ಲಿ ಏಜೆಂಟ್ರು ಇದ್ದಾರೆ. ಅಂಥವ್ರು ಕೂಡ ನಮ್ಮ ಚಾನಲಲ್ಲಿ ಗಾಡಿ ಹಾಕ್ತೀವಿ. ಅಂಥ ಒಳ್ಳೆ ಒಳ್ಳೆ ಗಾಡಿ ಕೊಡೋರು ಕೊಡೋರು ಇದ್ದಾರೆ. ಎಲ್ಲರೂ ಅದೇ ಥರ ಇರ್ತಾರೆ ಅಂತೇನಿಲ್ಲ. ಈ ಚಾನಲ್ ಮೊದಲು ಹುಟ್ಟಿಗೆ ಒಂದು ಕಾರಣ ಏನಪ್ಪ ಅಂದ್ರೆ, ನಾವೊಂದು ಗಾಡಿ ತೊಗೊಂಡಿವಿ ಟ್ರ್ಯಾಕ್ಟರ್. ಒಬ್ಬ ಏಜೆಂಟಿಗೆ ನಾವು ಒಂದು ಐದು ಸಾವಿರ ಬರೀ ಗಾಡಿ ಕೊಡ್ಸೋಕೆ ಅವ ನಮಗೆ ಕೈಯಿಂದ ಐದು ಸಾವಿರ ರೂಪಾಯಿಗಳನ್ನ ಪೇ ಮಾಡಬೇಕಾಯ್ತು. ಅವತ್ತಿನಿಂದ ನಾವು ನಾವೇ ಒಂದು ಆನ್ಲೈನ್ ಪ್ಲಾಟ್ಫಾರ್ಮ್ ಮಾಡ್ಬೇಕಂತೇಳಿ ಈ ಚಾನಲ್ ಹುಟ್ಟಾಕಿದ್ವಿ. ತುಂಬ ರೈತರಿಗೆ ಯೂಸ್ ಆಗಿದೆ. ನಮ್ಮ ಚಾನಲ್ನಿಂದ ತುಂಬ ಜನಕ್ಕೂ ಕೂಡ ಅನುಕೂಲ ಆಗಿದೆ. ಬಿಸ್ನೆಸ್ ಮಾಡೋರು ಕೂಡ ಗಾಡಿಗಳನ್ನ ತರ್ತಾರೆ, ನಮ್ಮ ಚಾನಲ್ ಮೂಲ ಮುಖಾಂತರ ಹಾಕಿಸ್ತಾರೆ, ಮಾರಾಟ ಮಾಡ್ತಾರೆ. ಅದೇ ಥರ ಓನಾಗಿ ಕೂಡ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಆದರೆ ನಮ್ಮ ಚಾನಲ್ ಅದೇ ಸಪೋರ್ಟ್ ಮಾಡ್ತಾಯಿರಿ. ಯಾರಾದರೂ ಮಾರೋರು ಇದ್ರೆ ಅಂದ್ರೆ ರೈತರಾಗಲಿ, ಎತ್ತುಗಳಾಗಲಿ, ಬೇಕಾದ ಐಟಮ್ಸ್ ಆಗಲಿ ಮಾರ್ಬೋದು. ಎಲ್ಲವೂ ಕೂಡ ನಮ್ಮ ಚಾನಲಲ್ಲಿ ಹಾಕ್ತಾ ಇರ್ತೀವಿ. ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಳಗಡೆ ನನ್ನ ನಂಬರ್ ಇರುತ್ತೆ, ಅರವತ್ತ್ನಾಲ್ಕು ನಂಬರ್ ನನ್ನ ಮೊಬೈಲ್ ನಂಬರ. ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಆರಾಮಾಗಿ ಯಾವುದೇ ಟೆನ್ಷನ್ ಇಲ್ಲದೆ ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ಗಾಡಿಗಳನ್ನು ಕೂಡ ಮಾರಾಟ ಮಾಡ್ಬೋದು ಅಂತ ಹೇಳ್ತೀನಿ. ವಿವಿಧ ರೀತಿಯ ಗಾಡಿಗಳು ಬರ್ತಿರ್ತವೆ, ಟ್ಯಾಕ್ಟ್ರ್ ಆಗಲಿ, ಹಲವಾರು ರೀತಿಯ ಗಾಡಿಗಳು ನಮ್ಮ ಚಾನಲ್ ನಿಮ್ಗೆ ಆಲ್ರೆಡಿ ನೋಡ್ತಾ ಇರ್ತೀರ, ಸಿಗ್ತಾ ಇರ್ತವೆ. ನೀವು ಫೋನ್ ನಂಬರ್ ಹೆಚ್ಚು ಕೂಡ ಮಾತಾಡ್ತಾ ಇರ್ತೀರ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಟೈಮ್ ಪಾಸ್ಗೋಸ್ಕರ ಕಾಲ್ ಮಾಡೋಕೆ ಹೋಗಬೇಡಿ. ಪಾಪ ಕೊಡೋರಿಗೂ ಟೈಮ್ ಇರೋಲ್ಲ, ತೊಗೊಳ್ಳೋರಿಗೂ ಟೈಮ್ ಇರೋಲ್ಲ. ಪಕ್ಕ ಯಾರು ಕೊಂಡ್ಕೊಳ್ತೀರ, ಬೈಯರ್ಸ್ ಇರ್ತೀರ, ಯಾರಿಗೆ ಬೇಕು ಅಂಥವ್ರು ಕಾಲ್ ಮಾಡಿ. ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ಕಾಲ್ ಮಾಡೋಕೆ ಹೋಗಬೇಡಿ. ನಿಮ್ಗೆ ನಮ್ಮ ಚಾನಲ್ ಭಾಳ ಯೂಸ್ ಆಗೈತೆ ಅಂತ ನಾನು ಅನ್ಕೊತೀನಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರ, ಅಂಥವ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ದು ಅದೇ ಒಂದೇ ಮೋಟಿವೇಶನ್, ಮತ್ತೇನು ಇರಲ್ಲ. ಈಗಲೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದೇ ಒಂದು ನಮ್ಮ ವಿಡಿಯೋನು ಇಷ್ಟ ಆಗಿತ್ತಂದ್ರೆ ಹಂಗೆ ಒಂದು ಲೈಕ್ ಕೂಡ ಮಾಡ್ತಾಯಿರಿ ಯಾವಾಗಲೂ ಅಂತ ಹೇಳ್ತಾ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್, ತುಂಬ ಜನ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಕೂಡ ಗಾಡಿಗಳನ್ನು ತೊಗೊಳ್ಳೋರಂತಾರೆ, ಅಂಥವ್ರಿಗೆ ಕೂಡ ನಮ್ಮ ಚಾನಲ್ ಶೇರ್ ಮಾಡಿ ಅಂತ ಹೇಳ್ತಾ, ಈ ಜೈ ಜವಾನ್ ಜೈ ಕಿಸಾನ್ ಚಾನಲ್ ಒಂದೊಂದು ದೊಡ್ಡ ಚಾನಲ್ಲಾಗಿ ಜಲ್ದಿ ಒಂದು ಲಕ್ಷ ಸಬ್ಸ್ಕ್ರೈಬ್ ಆಗಿ ಮಾಡಬೇಕಂತ ತಮ್ಮಲ್ಲಿ ಎಲ್ಲರೂ ವಿನಂತಿಸುತ್ತೇನೆ ಅಂತ ಹೇಳ್ತಾ, ಮತ್ತು ನೆಕ್ಸ್ಟ್ದಲ್ಲಿ ಮತ್ತೆ ಹೊಸ ಹೊಸ ಗಾಡಿಗಳು ಬರ್ತಾ ಇರ್ತವೆ, ನೋಡ್ತಾ ಇರಿ. Thank you.